ಹಾಯ್ ಹಲೋ ಎಲ್ರಿಗೂ, welcome back to my channel. ಇದು ಬಂದು ಇದು ರೆಸಿಪಿ ವ್ಲಾಗೇ ಆಗಿರುತ್ತೆ ನೋಡಿ ಎಲ್ಲರೂ. ಫಿಶ್ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು, ನಮ್ಮನೇಲಿ ಯಾವ ಥರ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಮೀನು ತೊಗೊಬರೋಣ ಅಂತ ಹೇಳ್ಬಿಟ್ಟು ಮೀನು ಮಾರ್ಕೆಟ್ಗೆ ಹೋಗಿದ್ವಿ. ಅದು ಸಮುದ್ರದ ಮೀನು. ಈ ಟ್ರಿಕ್ ಬಂದು ನಮ್ಮಪ್ಪ ನನಗೆ ಹೇಳ್ಕೊಟ್ಟಿರೋದು. ಮೀನು ವಾಶ್ ಮಾಡಿ ಅಲ್ಲಿ ತೊಗೊಬಂದ್ಮೇಲೆ ಅವ್ರು ಯಾವ ಥರ ನೀರಲ್ಲಿ ತೊಳೆದಿರ್ತಾರೋ ಅಂತ ನಮಗೆ ಗೊತ್ತಿರಲ್ಲ. ಸೊ ಹಾಗಾಗಿ ನಾವು ವಾಶ್ ಮಾಡ್ಕೊಳ್ಳೋಕ್ಕೆ ಆಲ್ಮೋಸ್ಟ್ ಹುಣ್ಸೆಹಣ್ಣು ಹಾಕ್ಕೊಂಡು ವಾಶ್ ಮಾಡಿಕೊಂಡ್ರೆ ತುಂಬಾ ಕ್ಲೀನಾಗುತ್ತೆ ಫಿಶ್ಶು. ಸೊ ಹಾಗಾಗಿ ನಾನು ಹುಣ್ಸೆಹಣ್ಣು ಸ್ವಲ್ಪ ಕಲಿಸ್ಬಿಟ್ಟು ನೀರಲ್ಲಿ ಸೈಡಿಗೆ ಎತ್ತಿಟ್ಕೊಂಡೆ. ನಾವು ಎರಡು ಥರ ತಂದಿದ್ವಿ, ಒಂದು ಕಬಾಬ್ಗೆ ಅಂತ ತಂದಿದ್ವಿ, ಒಂದು ಮಾಮೂಲಿ ಸಾಂಬಾರಿಗೆ ಅಂತ ತಂದಿದ್ವಿ. ಕಬಾಬ್ಗೆ ಅಂದರೆ ಮಕ್ಳಿಗೆ ಸ್ವಲ್ಪ ಮುಳ್ಳೆಲ್ಲ ಇರಬಾರ್ದು ಅಂತ ಹೇಳ್ಬಿಟ್ಟು ಮುಳ್ಳೆಲ್ಲ ಇರದೇ ಇರೋದನ್ನೆಲ್ಲ ಕಬಾಬಿಗೆ ಹಾಕ್ಸಿದ್ವಿ. ಸ್ವಲ್ಪ ಲೈಟಾಗಿ ಮುಳ್ಳಿರೋದು, ಇದು ಸಮುದ್ರದ ಮೀನು ಆಗಿರೋದ್ರಿಂದ ಅಷ್ಟಾಗಿ ಇರಲ್ಲ ಅಂತ ಅವ್ರು ಹೇಳಿದ್ರು. ಮುಳ್ಳಿರಲ್ಲ, ಮಕ್ಳಿಗೆ ಚೆನ್ನಾಗಿರುತ್ತೆ, ತೊಗೊಂಡೋಗಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರು ನಾನು ಕಟ್ ಮಾಡಿಕೊಡ್ತೀನಿ ರೀ, ನೀವು ತಲೆ ಕೆಡಿಸ್ಕೊಬೇಡಿ ಅಂತ ಹೇಳ್ಬಿಟ್ಟು ಅವರೇ ಎಲ್ಲ ಕಟ್ ಮಾಡಿಕೊಟ್ರು. ಇದು ಬಂದು ಕಬಾಬಿಗೆ ನಾನು ತೊಳಿತಾ ಇರೋದು. ಕ ಫಿಶಿಗೆ ಅಲ್ಪ ಸಾಂಬಾರಿಗೆ ಅಲ್ಲಿ ಪಕ್ಕ ಇದೆ. ಇದನ್ನು ತೊಳೆದು ಕೊಟ್ಟೆ. ನಮ್ಮ ಮನೆಯವ್ರನ್ನ ಕಲಿಸ್ಬಿಡು ಅಂತ ಹೇಳಿದೆ, ಅವರೇ ಕಲಿಸ್ಬಿಟ್ರು. ಅವರೇ ಕಲಸೆ, ಅವರೇ ಕಬಾಬು ಕೂಡ ಅವರೇ ಮಾಡಿಕೊಟ್ರು ನನಗೆ. ಇದು ಹಾಕಿದ್ದೀನಿ ಆಲ್ರೆಡಿ ಶಾರ್ಟ್ ವಿಡಿಯೋದಲ್ಲಿ, ನೋಡ್ಕೊಳ್ಳಿ ಬೇಕಾದರೆ. ಇದು ಫಿಶ್ಶು ನಾವು ಮಟನು ಚಿಕನು ತಿನ್ನೋಂಗಿರಲ್ಲ, ಯಾಕೆ ಅಂದರೆ ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಸೊ ಹಾಗಾಗಿ ಚಿಕನ್ನು ಮತ್ತು ಮಟನ್ ಎರಡೂ ತಿನ್ನಬಾರ್ದು ಅಂತ ಡಾಕ್ಟ್ರು ಹೇಳಿದ್ದಾರೆ. ಹಾಗಾಗಿ ನಾನು ಫಿಶ್ ತಿನ್ಬೋದಾ ಅಂತ ಕೇಳಿದ್ದಕ್ಕೆ ಹೌದು ತಿನ್ಬೋದು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಫಿಶ್ಶು ನಮ್ಮ ಮನೆಯವರು ಸ ತ ಫ್ರೈಡೇನೇ ಬಂದ್ಬಿಟ್ಟು ಮಧ್ಯಾಹ್ನದಂಗೆ ಏನಾದ್ರು ತಿನ್ನಬೇಕು ಅನ್ನಿಸ್ತಿದೆ, ಚಿಕನ್ ತರಲಾ ಇಲ್ಲ ಮಟನ್ ತರಲಾ ಇಲ್ಲ ಬೋಟಿ ತರಲಾ ಅಂತ ಕೇಳ್ತಾಯಿದ್ರು. ನಾನು ಬೇಡಪ್ಪ ಫಿಶ್ ತಂದ್ಬಿಡೋಗು ಅಂತ ಹೇಳ್ಬಿಟ್ಟು ಫಿಶ್ ತರಿಸಿದ್ರು. ಇದು ಬಂದು ಹುಣ್ಸೆಹಣ್ಣು ಅಳತೆ ಕರೆಕ್ಟಾಗಿ ಒಂದು ಮುದ್ದೆ ಥರ ಆಗೋ ಥರದಲ್ಲಿ ನಾನು ಕೈ ಅಳತೆಗೆ ಹಾಕ್ಕೊಂಡಿದ್ದೀನಿ. ಮೀನಿಗೆ ಮೀನು ಸಾಂಬಾರಿಗೆ ಮೇಯ್ನ್ ಅಂದರೆ ಹುಣ್ಸೆ ಹುಳಿನೇ. ಅದಾದಮೇಲೆ ರುಬ್ಬೋದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ನಾನು ಒಂದೂವರೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ಟೊಮೊಟೊ ಮೇಯ್ನು, ಟೊಮೆಟೊ ಜಾಸ್ತಿ ಹಾಕಿ, ನಾಲ್ಕು ಹಾಕಿ ಇಲ್ಲಾಂದರೆ ಮೂರು ಹಾಕಿ. ನಾನು ಮೂರು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಮೂರು ಟೊಮೆಟೊ ಹಾಕ್ಕೊಂಡಾದ್ಮೇಲೆ ತೆಂಗಿನಕಾಯಿ, ನಮಗೆ ಎಷ್ಟು ತೆಂಗಿನಕಾಯಿ ಕಡಿಮೆ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಜಾಸ್ತಿ ಹಾಕಿದ್ರೂ ಚೆನ್ನಾಗಿ ಬರುತ್ತೆ, ನೋಡ್ಬಿಟ್ಟು ಹಾಕ್ಕೊಳ್ಳಿ. ಅದಾದಮೇಲೆ ಹುರ್ಗಡ್ಲೆ, ಹುರ್ಗಡ್ಲೆನೇ ಮೇಯ್ನು. ಇನ್ನು ಚಕ್ಕೆ ಲವಂಗ ಎಲ್ಲ ಹಾಕೋಂಗಿಲ್ಲ, ಯಾಕೆಂದರೆ ಇದು ಚಿಕನ್ ಸಾರು ಟೈಪಲ್ಲ, ನಾರ್ಮಲಿ ಇದ್ರ ಥರ ಇರುತ್ತೆ. ಮಾ ಚಕ್ಕೆ ಲವಂಗ ಬಿಟ್ಟು ಇನ್ನು ಮಿಕ್ಕಿದ ಐಟಮ್ ನಾವು ನಾನ್ ವೆಜ್ಜಿಗೆ ಏನು ಹಾಕ್ತೀವಿ ಅದನ್ನೆಲ್ಲ ಹಾಕ್ಬೋದು. ಅದಾದಮೇಲೆ ಧನಿಯಾ ಪುಡಿ, ಇದು ನಾವು ಈ ಖಾರದ ಪುಡಿ ಮಾಡಿದಾಗ ಧನಿಯಾ ಪುಡಿ ಮಾಡಿಸಿದ್ದು ತುಂಬಾ ಟೇಸ್ಟ್ ಸೂಪರಾಗಿ ಬಂದಿದೆ. ನಾವೇ ಮಾಡಿದ್ರೆ ಧನಿಯಾ ಪುಡಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಆವಾಗೆಲ್ಲ ತೊಗೊಬಂದು ಹುರ್ಕೊಂಡು ಮಾಡ್ತಾಯಿದ್ದೆ. ಹಾಗಾಗಿ ಈ ಸರಿ ಮಾಡ್ಸೋಣ, ನಮ್ಮ ಮನೆಯವ್ರು ಮಾಡಿಸ್ಕೊಂಬಿಡು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನೇ ನಾವೇ ಮಾಡಿಸ್ಕೊಬಂದಿರೋದು ಇದು. ಚೆನ್ನಾಗಿದೆ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು ಸಾಂಬಾರು ಟೇಸ್ಟು. ಟ್ರೈ ಮಾಡಿ ನೋಡಿ, ನಾ ನಾನೇ ಹೇಳಿರೋ ರೀತಿಲಿ. ಅದಾದಮೇಲೆ ರುಬ್ಬಾದ್ಮೇಲೆ ಇದು ಮೇಯ್ನು ಆಪ್ಷನ್ನು, ಯಾಕಂದರೆ ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು, ಅಂದರೆ ನಮ್ಮ ಯಜಮಾನ್ರು ಅಮ್ಮ ಇದೇ ಥರನೇ ಮಾಡೋದು. ನಮ್ಮ ಮನೇಲಿ ಹುರಿತೀವಿ, ಈರುಳ್ಳಿ ಎಣ್ಣೆ ಹಾಕ್ಬಿಟ್ಟು ಹುರಿತೀವಿ, ನಮ್ಮ ಅತ್ತೆ ಆ ಥರ ಮಾಡಲ್ಲ.
ಈ ಥರ ರುಬ್ಬಿರೋದನ್ನು ನಂಗೆ ದೊಡ್ಡ ಪಾತ್ರೆ ಪಾತ್ರೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ನಮ್ಗೆ ಎಷ್ಟು ಅಳತೆ ಬೇಕೋ ಆ ಮಾಮೂಲಿ ರುಬ್ಬಿರೋದನ್ನು ಅದರೊಳಗಡೆ ಹಾಕ್ಬಿಟ್ಟು ಎಷ್ಟು ನೀರು ಬೇಕೋ ಅಷ್ಟು ಹಾಕೊಂಡು ಕುಕ್ಕರ್ ಮಾಮೂಲಿ ಇಡಬೇಕು ಕಾಯೋದಕ್ಕೆ ಒಲೆ ಮೇಲೆ. ಒಲೆ ಮೇಲೆ ಇಟ್ಟ ತಕ್ಷಣ ಅದ್ರ ಎಷ್ಟು ಬೇಕು ಅಂದರೆ ನಾವು ಈರುಳ್ಳಿನ ಹಾಗೆ ಹಾಕ್ತೀವಿ. ನಮ್ಮ ಅತ್ತೆ ಅದೇ ಥರನೇ ಹಾಕೋದು. ನಮ್ಮ ಮನೆಯವರು ಏನು ಬೇಕೆಲ್ಲ ಹಿಡಿತಿದ್ದಾರೆ, ಮೆಸ್ಸಿ ಮೆಸ್ಸಿಯಾಗಿದೆ. ನಾವು ಸ್ವಲ್ಪ ಕಿಚನ್ ನಮ್ಮದು ಚಿಕ್ಕದು, ಸೊ ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಥರನೇ ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು. ಈರುಳ್ಳಿನ ಹಾಗೆ ಹಚ್ಬಿಟ್ಟು ಮಾಮೂಲಿ ಅದರೊಳಗಡೆ ಹಾಕೋದು. ನಾವು ಒಗ್ಗರಣೆ ಕೊಡಲ್ಲ, ಅಮ್ಮನ ಕಡೆ ಸೈಡು ಒಗ್ಗರಣೆ ಕೊಡ್ತಾರೆ, ನಮ್ಮ ಅತ್ತೆ ಮನೆ ಸೈಡು ಈ ಥರನೇ ಮಾಡೋದು. ಈ ಥರ ಈರುಳ್ಳಿನ ಹಾಗೆ ಹಾಕೋದು ಮತ್ತು ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಬಿಡೋದು. ಅದಾದಮೇಲೆ ಚೆನ್ನಾಗಿ ಕುದೀತಾ ಇರೋ ಟೈಮಲ್ಲಿ ಮೀನು ಎತ್ತು ಹಾಕೋದು. ರುಚಿಗೆ ತಕ್ಕ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಹುಣಸೆಹಣ್ಣು, ನಾವು ಎಷ್ಟು ಹುಣಸೆಹಣ್ಣಲ್ಲಿ ಇದು ಮಾಡ್ಕೊಂಡಿದ್ದೀವಿ ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು ಕ್ಲೀನಾಗಿ ಅಷ್ಟು ಹುಣಸೆಹಣ್ಣು ಹಾಕಬೇಕು. ಸೂಪರಾಗಿ ಬಂದಿತ್ತು ಟೇಸ್ಟು, ಟ್ರೈ ಮಾಡಿ ನೋಡಿ. ಈ ಥರ ಆಮೇಲೆ ಕುದಿ ಬರ್ತಾ ಇರುತ್ತೆ ನೋಡಿ, ಆ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕಿ ಕುದಿಸೋದು. ಫಿಶ್ಶು ಬೇಗ ಬೇಯ್ಕೊಳ್ಳುತ್ತೆ, ಬೇಗ ಹಾಕೊಳ್ಳೋಕೆ ಹೋಗಬೇಡಿ, ನಿಧಾನಕ್ಕೆ ಹಾಕೊಳ್ಳಿ. ಹಾಕಿದ್ಮೇಲೆ ಸಿಮ್ಮಲ್ಲೇ ಇಟ್ಟು ಬೇಯಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹೈ ಹೈ ಉರಿ ಕೊಟ್ಬಿಟ್ಟು ಬೇಯಿಸ್ಕೋಬೇಡಿ, ಜಾಸ್ತಿ ಉರಿ ಕೊಟ್ಬಿಟ್ಟಂತೂ ಬೇಯಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಕಡಿಮೆ ಉರಿ ಕೊಟ್ಟು ಮೀನನ್ನ ಬೇಯಿಸ್ಕೊಳ್ಳಿ. ಪ್ಲೀಸ್ ಯಾರ್ಯಾರನ್ನ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ಕೋತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಓ ಈಗ ಚಾನಲ್ ಸ್ಟಾರ್ಟ್ ಮಾಡಿರೋರಿಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ನಾನು ಕಬಾಬಿಗೆ ಹಾಕಿದ್ನಲ್ಲ ಫಿಶ್ಶು, ಆ ಫಿಶ್ ತಲೆಗಳು ಕೂಡ ಇದಕ್ಕೆ ಎತ್ಕೊಂಡ್ಬಿಟ್ಟಿದ್ವಿ, ಅದನ್ನು ಕೂಡ ಎಲ್ಲ ಹಾಕಿದೆ. ನೋಡಿ, ನಾನು ಸಿಮ್ಮಲ್ಲಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಎಷ್ಟು ಸಿಮ್ಮಲ್ಲಿಟ್ಟು ಬೇಯಿಸ್ಕೊತೀವೋ ಅಷ್ಟು ಸೂಪರಾಗಿ ಬರುತ್ತೆ ಸಾಂಬಾರು. ನಾನು ಸ್ವಲ್ಪ ಗಟ್ಟಿ ತಿಕ್ನೆಸ್ಸಾಗೆ ಮಾಡಿದ್ದೆ, ಯಾವುದೂ ಇದಾಗಿ ಮಾಡಿರಲಿಲ್ಲ. ಫಿಶ್ ರೆಡಿ ಆಯಿತು ನೋಡಿ. ಈಗಿತ್ತು ಇವತ್ತಿನ ರೆಸಿಪಿ. ಇದು ಬಂದು ಫಿಶ್ದೇ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. Thank you so much for watching.